Hello my YouTube family, welcome to Awakened Tarot with Nikitha Kannada tarot reading. ಇವತ್ತಿಂದ tarot reading ಏನಂತಂದ್ರೆ, ನಿಮ್ಮ ವ್ಯಕ್ತಿಗೆ ನಿಮ್ಮನ್ನು ಕಂಡ್ರೆ ಯಾಕೆ ಇಷ್ಟ, why they love you, reasons to love you. Okay, ನಿಮ್ಮನ್ನಂದ್ರೆ ಯಾಕೆ ಭಾಳ ಇಷ್ಟಪಡ್ತಾರೆ, ನೀವು ಅವ್ರನ್ನ ಯಾಕೆ ಇಷ್ಟಪಡ್ತೀರಿ ಅಂತ ನೋಡೋಣಂತ. ಒರಾಕಲ್ ಕಾರ್ಡ್ಸಿಂದ ನೋಡೋಣಂತ, ಟ್ಯಾರೋದಿಂದನೂ ನೋಡೋಣಂತ. ಸೊ ಯಾವ ವ್ಯಕ್ತಿ ನಿಮ್ಮನ್ನು ಇಷ್ಟಪಡ್ತೀರಿ ಅಥವಾ ನಿಮ್ಮನ್ನು ನೀವು ಯಾರನ್ನ ಭಾಳ ಇಷ್ಟಪಡ್ತಿರಲ್ಲ, ನಿಮಗೆ ಗೊತ್ತು ಆ ವ್ಯಕ್ತಿ ನಿಮ್ಮನ್ನು ಇಷ್ಟಪಡ್ತಾರಂತ. ಬಟ್ ಆದರೂ ನಿಮ್ಗೆ ಕೆಲವೊಂದು ಕಾರಣಗಳು ಬೇಕು ಆ ವ್ಯಕ್ತಿ ಯಾಕೆ ನಿಮ್ಮನ್ನು ಇಷ್ಟಪಡ್ತಾರಂದ್ರೆ. ಆ ಕಾರಣಗಳಲ್ಲಿ ಏನು ಬರ್ತಾವಂತ ನೋಡೋಣಂತ. ಓಕೆ, ಆ ವ್ಯಕ್ತಿನ ನೀವು ಒಂದು ಪ್ರೀತಿಯ ಲವ್ ರೀಡಿಂಗ್, ಇದು ಪ್ರೀತಿಯ ರಿಲೇಷನ್ಶಿಪ್ಪಿನ ಬಗ್ಗೆ ನಾವು ಮಾತಾಡ್ತಿದ್ದೇವೆ ಇಲ್ಲಿ. ಯಾಕಂದರೆ ಅವ್ರು ನಿಮ್ಮನ್ನು ಯಾಕೆ ಇಷ್ಟಪಡ್ತಾರೆ, ಅವ್ರು ಯಾರಾಗಿರ್ಬೋದು. ಪ್ರೀತಿ ಅನ್ನೋದು ನನ್ನ ಪಾಲಿಗೆ ಅದು ಯೂನಿವರ್ಸಲ್. ಓಕೆ, ಬರೀ ಒಂದು ಹುಡುಗ ಹುಡುಗಿಗಷ್ಟೇ ಸೀಮಿತವಾಗಿಲ್ಲ ಅದು. ಸೊ youtube ಇಗೆ ಹೋಗ್ರಿ, ಸರ್ಚ್ ಬಾರಿಗೆ ಹೋಗ್ರಿ, nikitha tarot ಅಂತ ಹುಡುಕ್ರಿ, nikitha tarot reading ಅಂತ ಹುಡುಕ್ರಿ, awaken tarot with nikitha ಅಂತ ಹುಡುಕ್ರಿ, awaken tarot nikita ಅಂತ ಹುಡುಕಿದ್ರು ನಾನು but no contact, third party, current feelings, ಸುಪ್ತ ಮನಸ್ಸಿನ ಭಾವನೆಗಳು ಅಥವಾ subconscious late night thoughts, Nikitha tarot ಅಂತ ಹೊಡೀರಿ, ನಿಮಗೆಲ್ಲಾನು ಅಲ್ಲಿ awaken tarot ಅಂತ ಹೊಡೆದ್ರೆ ನಿಮ್ಗೆ ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟಂಗೆ ಎಲ್ಲಾನು ನಿಮ್ಗೆ ರೀಡಿಂಗ್ಸ್ ಸಿಗ್ತಾವೆ, ಗೈಡೆನ್ಸು ಅಲ್ಲಿ ಸಿಗ್ತಾ ಇದಾವೆ. ನಿಯರ್ಲಿ 1000 ನಿಮ್ಗೆ ವೀಡಿಯೋಸಲ್ಲಿ ಸಿಗ್ತದವು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರಿಗಾರ ಹೆಲ್ಪ್ಫುಲ್ ಆಗತ್ತೆ ಅಂದ್ರೆ ಅವರಿಗೆ ಇದನ್ನು ಶೇರ್ ಮಾಡಿರಿ. ಸೊ ಫಸ್ಟಿಗೆ ಭೈರವಿನ ನೆನೆಸ್ಕೊಂಬಿಡ್ರಿ ಎಲ್ಲರೂ ಒಂದ್ಸಲ. ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನು ಕಂಡ್ರೆ ಯಾಕೆ ಇಷ್ಟ ಫಸ್ಟ್ ನೋಡ್ಬಿಡ್ತಾನೆ. ಒಂದು 10 ರೀಸನ್ ತೊಗೊಳೋಣಂತ. 5, 6, 10. ಓಕೆ, ನೀವು ಯಾಕೆ ನಿಮಗೆ ಅಲ್ಲ, ನೀವು ಅವ್ರನ್ನ ಯಾಕೆ ಇಷ್ಟಪಡ್ತಿದ್ದೀರಿ ಅಂದ್ರೆ ಆ ವ್ಯಕ್ತಿಯೊಳಗೆ ನಿಮ್ಗೆ ಏನು ಇಷ್ಟ ಆಗ್ತೈತಿ, Why you also love them ಅಂತ ಅದಕ್ಕೊಂದು 10 ಕಾರ್ಡ್ ತೆಗ್ಯಾನ. 10 ಇದನ್ನ ಆಮೇಲೆ ತೆಗ್ಯಾನ. ಓಕೆ, ಸೊ ಟ್ಯಾರೋದಿಂದನೂ ಇಲ್ಲೇ ತಕ್ಕೊಂಬಿಡೋಣ ಅಂತ. ಸೊ ನಿಮಗೆಲ್ಲೇ ಒಂದು ಕ್ಲಾರಿಟಿ ಪಾಟ್ ಪಾಟ್ ಅಂತ ಸಿಗ್ತತಿ. ಅಲ್ಲಿವರೆಗೂ ಏನು ಮಾಡಿರಿ ಅಂದರೆ ವಿಜುವಲೈಸ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ರೀಡಿಂಗ್ ನೋಡಿದ ಮೇಲೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬೆಲ್ ಐಕಾನನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ರಿ, ಪ್ರೆಸ್ ಮಾಡಿ ಇಟ್ಕೊಳ್ರಿ. ಸೊ ವಿಡಿಯೋ ಹಾಕಿದ ಕೂಡಲೇ ನಿಮಗೆ ಒಂದು ನೋಟಿಫಿಕೇಷನ್ ಬೆಲ್ ಬರ್ತತಿ. ನಿಮ್ಮ ವ್ಯಕ್ತಿಗೆ ನೀವಂದರೆ ಯಾಕೆ ಇಷ್ಟ, ಒಂದು 6 ಕಾರ್ಡ್ಸ್ ತೊಗೊಂತ ನಾನು. ಓಕೆ, ನಿಮಗೆ ಅವರಂದ್ರೆ ಯಾಕೆ ಇಷ್ಟ?
ಎಷ್ಟಾದವು? 5, 6. ಓಕೆ, ನಿಮ್ಮ ಕಾರ್ಡ್ಸ್ ಆಮೇಲೆ ನೋಡೋಣ ಅಂತ ಇಲ್ಲಿ ಸೈಡಿಗೆ ಇರ್ತಾವೆ. ಸೊ ನಿಮ್ಮ ವ್ಯಕ್ತಿಗೆ ನೀವಂದರೆ ಯಾಕೆ ಇಷ್ಟ? Five of Swords, Hanged Man, sorry, Three of Wands, Four of Wands and Empress. ಈಗ ನಿಮ್ಮ ವ್ಯಕ್ತಿಗೆ ನೀವಂದರೆ ಯಾಕೆ ಇಷ್ಟ? ಫಸ್ಟ್ ಇಲ್ಲಿ ನೋಡಿ, ಆಮೇಲೆ ಅದಕ್ಕೆ ಹೇಳ್ತೇನೆ ನಾನು. You have taught me what love is all about. ನಿಮಗೆ ಕಾಣ್ತಾವ. ಅವ್ರದ್ದು ಏನೇ ಥಾಟ್ಸ್ ಇರಲಿ, ಅವ್ರಿಗೆ ಏನೋ ಒಂದು ಕಷ್ಟ ಇರಲಿ, ಏನೇ ಇರಲಿ, ಹಾಂ, ನೀವು ಅವ್ರ ಜೊತೆಗೆ ಇರ್ತೀರಿ. ಓಕೆ, ಯಾಕಂದ್ರೆ ನೋಡಿರಿ, ಫಸ್ಟ್ ಬಂತು ನೀವು ಪ್ರೀತಿ ಅಂದ್ರೆ ಏನಂತ ಅವ್ರಿಗೆ ಗೊತ್ತಾಗೈತಿ. ನಿಮ್ಮ ಮೇಲೆ ಬ್ಲೈಂಡಾಗಿ ಅವರು ನಿಮ್ಮನ್ನು ಅವರು ಟ್ರಸ್ಟ್ ಮಾಡ್ತಾರೆ. ಅಥವಾ ನೀವು ಅವ್ರನ್ನ ಬ್ಲೈಂಡಾಗಿ ಟ್ರಸ್ಟ್ ಮಾಡ್ತೀರಿ. ನೀವು ಅವ್ರನ್ನ ಏನು ಬ್ಲೈಂಡಾಗಿ ಒಂಥರ ದೇವ್ರ ಹೆಂಗೆ ನಾವು ಬ್ಲೈಂಡಾಗಿ ಟ್ರಸ್ಟ್ ಮಾಡ್ತಿಲ್ಲ, ಹಂಗೆ ನೀವು ಅವ್ರನ್ನ ಟ್ರಸ್ಟ್ ಮಾಡ್ತೀರಿ. ಅವ್ರದ್ದು ಏನೇ ಕಿರಿಕಿರಿಗಳು ಇದ್ರು, ಅವ್ರ ಜೀವನದಾಗ ಏನೇ ಒಂದು ವಿಚಾರಗಳು ಬಂದರು, ನೆಗೆಟಿವಿಟಿ ಬಂದಾಗೂ ನೀವು ಯಾವಾಗಲೂ ಇರ್ತೀರಿ. ಆಮೇಲೆ ಅವ್ರ ಸಲುವಾಗಿ ನೀವು ಕಾಯ್ತಿರ್ತೀರಿ, ಯಾವಾಗಲೂ ಅವ್ರ ಸಲುವಾಗಿ ಕಾಯ್ತೀರಿ ಇನ್ the sense ಅವ್ರನ್ನ ಬಿಟ್ಟು ನೀವು ಎಲ್ಲಿ ಹೋಗಂಗಿಲ್ಲ. ಅವ್ರು ಏನೋ ಲೇಟ್ ಆಯ್ತು ಮಾಡ್ತು, ಮೆಸೇಜ್ ಬಂದಿಲ್ಲ, ಏನೇ ಮಾಡಿದ್ರೆ you will wait for them. ಅದು ಇವೆಲ್ಲ ಗುಣಗಳದಾವಲ್ಲ ಅವರಿಗೆ ಭಾಳ ಇಷ್ಟ ಆಗ್ತದವು. ನಿಮ್ಮ ಅವ್ರ ಜೊತೆಗಿದ್ದೆ ಅಂದ್ರೆ ನೀವು ಭಾಳ ಖುಷಿ ಇರ್ತೀರಿ. ಇಬ್ಬರು ಒಬ್ರಿಗೊಬ್ರು ಭಾಳ ಖುಷಿ, ಒಂದು ಫ್ಯಾಮಿಲಿ ಆಗಿ ಒಂದು ಖುಷಿಯಾಗಿ ಒಂದು ಫನ್ ಲವಿಂಗ್ ಆಗಿ ನೀವು ಎಂಜಾಯ್ಮೆಂಟ್ ಮಾಡ್ತೀರಿ. ಅದನ್ನು ಅವರಿಗೆ ಭಾಳ ಇಷ್ಟ. ಯಾಕಂದ್ರೆ ಅಲ್ಲಿ ಎಂಥ ನೆಗೆಟಿವಿಟಿ ಇತ್ತಂದ್ರೆ ನೀವು ಅದನ್ನು ತೆಗೆದು ಹಾಕೋಂಥ ಒಂದು ಗುಣ ನಿಮ್ಮ ಹತ್ರ ಐತಿ. ಸೊ ಎಂಪ್ರೆಸ್ ಬಂದ್ರಿ ಅಂದ್ರೆ ಒಂದು ನರ್ಚರಿಂಗ್ ಅದಿರಿ ನೀವು, ಭಾಳ ಅಂದ್ರೆ ಭಾಳ ಕೇರಿಂಗ್ ನೇಚರ್ ಅದಿರಿ, down to earth person, caring, loving, compassion, ಎಲ್ಲದಕ್ಕೂ ರೆಡಿ ಆಗಿರೋದು. ಅಂದರೆ ನಾ ಏನೇ ಇರಲಿ ನಾನು ನಿನ್ನ ಜೊತೆಗೆ ಅದೇನೆ ಅಂತಂದಿರಲ್ಲ. ಇವೆಲ್ಲ ಗುಣಗಳು ಅವರಿಗೆ ನಿಮ್ಮಲ್ಲಿ ಭಾಳ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಅವರು ನಿಮ್ಮನ್ನು ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಾರೆ. ಇಲ್ಲಿ ಅವ್ರು ಸಣ್ಣ ಸಣ್ಣ ಏನಾರ ಒಂದು ಮಾತಾಡಿ ಸಿಲ್ಲಿ ಸಿಲ್ಲಿಯಾಗಿ ಏನೋ ಮಾತಾಡಿದ್ರು ನೀವು ಅದನ್ನು ಲೈಟಾಗಿ ಒಂದು ಹಾಸ್ಯ ರೂಪದ ಫನ್ ಲವಿಂಗ್ ಆಗಿ ನೀವು ತೊಗೊತೀರಿ. ಹಾಗಾಗಿನ ನೀವಂದ್ರೆ ಭಾಳ ಇಷ್ಟ.
ನೀವು ಇಲ್ದಂಗೆ ಒಂದು ನಿಮಿಷನೂ ಅವರಿಗೆ ಕಳೆಯೋಕ್ಕಾಗಲ್ಲ. ಯಾಕಂದ್ರೆ ನೀವು ಅಷ್ಟು ಫನ್ ಲವಿಂಗ್ ಅದಿರಿ. ಅದು ಎಷ್ಟೇ ಒಂದು ಬೇಜಾರೊಳಗಿದ್ರು ನೀವು ಅದನ್ನು ತೆಗೆದು ಹಾಕ್ತೀರಿ. ಒಂದೇನೋ ಅದನ್ನು ವಿಷಯಗಳನ್ನು ಸ್ವಲ್ಪ ಬೇರೆ ಮಾಡಿಸಿ ಅವ್ರು ಸ್ಟ್ರೆಸ್ ಫ್ರೀ ಮಾಡ್ತೀರಿ. ಭಾಳ ದುಃಖ ಇದ್ದರೆ ಅದನ್ನು ಹೋಗ್ಲಾಡಿಸ್ತೀರಿ. ಹಾಗಾಗಿ ಸೊ ಇಲ್ಲಿ ಒಂದು ಫಿಸಿಕಲ್ ಇಂಟಿಮೆಸಿನ ಇಲ್ಲಿ ತೋರಿಸ್ತಾ ಐತಿ. ಇಲ್ಲಿ ನಿಮ್ಮ ಅವ್ರ ಫಿಸಿಕಾಲಿಟಿ, ನೀವು ಅವ್ರ ಜೊತೆಗಿದ್ರೆ ನೀವು ಅವ್ರನ್ನ ಟಚ್ ಮಾಡೋದು, ಅಥವಾ ಅವ್ರಿಗೆ ಒಬ್ಬರನ್ನ ಮಕ್ಕೊಳಕ್ಕೆ ಆಗಂಗಿಲ್ಲ ಈಗ. ಜೊತೆಗೆ ನೀವು ಬೇಕಂತ ಅವರಿಗಿಲ್ಲ ಅನ್ನಿಸ್ತಾ ಐತಿ. ನಿಮ್ಮದೊಂದು ಆ ಕ್ರೇವಿಂಗ್ನ ಅದು ಅಂದರೆ ಫಿಸಿಕಲ್ ಆಗಿನೂ ನೀವು ಅವರಿಗೆ ಚಂದ ಇದ್ದೀರಿ. ಯಾಕಂದ್ರೆ ಎಂಪ್ರೆಸ್ ಕಾರ್ಡ್ ಬಂದರೆ ಭಾಳ ಚಂದ ಇದ್ದೀರಿ. ಫಿಸಿಕ್ಕು ಚಂದ ಐತಿ, ಬುದ್ಧಿನೂ ಚೆನ್ನಾಗೈತಿ, ಮನಸ್ಸು ಚೆನ್ನಾಗೈತಿ. ಸೊ ಹಾಗಾಗಿನೂ ನೀವು ಇಲ್ಲಿವರೆಗೆ ಭಾಳ ಇಷ್ಟ. ಏನೇ ಕೆಲಸಗಳನ್ನ ಮಾಡಿದ್ರು ನೀವು ಭಾಳ ಪ್ಯಾಷನ್ನಾಗಿ ಮಾಡ್ತೀರಿ, ಅಂದರೆ ಪ್ರೀತಿಯಿಂದ ಮಾಡ್ತೀರಿ. ಅದಕ್ಕೆ ಭಾಳ ಹಿಂಗೆ ಮನ್ಸಿಗೆ ಹಚ್ಕೊಂಡು ಮಾಡ್ತಾರಂತಾರಲ್ಲ, ಹಂಗೆ ಮಾಡ್ತೀರಿ. ಸೊ ಅದು ಭಾಳ ಇಷ್ಟ ಅವರಿಗೆ. ಇಬ್ಬರು ಜೊತೆಗಿದ್ರೆ ಒಂದು ಟೈಮ್ ಗೊತ್ತಾಗಲ್ಲ, ಟೈಮ್ ಇಲ್ಲೇ ಗೊತ್ತೇ ಆಗಲ್ಲ. ನೀವಿಬ್ಬರು ಜೊತೆ ಜೊತೆಗೆ ಹೊಂಟಾಗ, ಜೊತೆ ಜೊತೆಗೆ ಹೊಂಟಾಗ ನಡ್ಕೊಂತ ಹೋಗೋದಲ್ಲ, ಅಂದ್ರೆ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಮಾತಾಡ್ತಿರ್ಬೋದು, ಚಾಟ್ ಮಾಡ್ತಿರ್ಬೋದು, ಲಿಟ್ರಲಿ ಎದುರಿಗೆದ್ರಿಗೆ ಕುತ್ಕೊಂಡು ಮಾತಾಡ್ತಿರ್ಬೋದು. ಏನೇ ಇದ್ರೂ ಟೈಮ್ ಹೋಗಿದ್ದಲ್ಲಿ ಗೊತ್ತಾಗಲ್ಲ. ಅವ್ರಿಗೆ ಅನಿಸ್ತತಿ ನೀವು ಪರ್ಫೆಕ್ಟ್ ಮ್ಯಾಚ್ ಅದಿರಿ ಅವರಿಗೆ ಅಂತಂದು. ನೀವು ಅವ್ರಿಗೆ ಇನ್ಸ್ಪಿರೇಷನ್ ಅದಿರಿ. ಆ್ಯಂಡ್ ಇಲ್ಲಿ ಯಾಕಂದ್ರೆ ಅವ್ರದ್ದು ಒಂದು ಅರ್ಧ ಹಾಫ್, ನೀವು ಅರ್ಧ ಅಂಗಿ ಅರ್ಧ ಅಂಗ, you are my better half ಅಂತ ಅವರಿಗೆ ಅನ್ನಿಸ್ತತಿ. ಹಾಂ, ಯಾಕಂದ್ರೆ ಇಷ್ಟೆಲ್ಲ ಗುಣಗಳ ಎಸ್ಪೆಷಲಿ ನಿಮ್ದು ಒಂದು ಫಿಸಿಕ್ ಅಥವಾ ನಿಮ್ದು ಒಂದು ಫಿಸಿಕಲ್ ಟಚಸ್ ಏನದಾವಲ್ಲ, ಅವರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದವು. ಹಾಗಾಗಿ ನೀವಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ನಿಮ್ಮ ವ್ಯಕ್ತಿ. Beauty with the brains, beauty with the compassion ಅಂತ ಹೇಳ್ತೀವಲ್ಲ, ಹಾಗಾಗಿ ಇಲ್ಲೇ ನೀವಂದ್ರೆ ಭಾಳ ನಿಮ್ಮ ವ್ಯಕ್ತಿಗೆ ಇಷ್ಟ. ಇದು ನಿಮ್ಮ ವ್ಯಕ್ತಿ ನಿಮ್ಮನ್ನು ಯಾಕೆ ಇಷ್ಟಪಡ್ತಿದ್ರೆ, why do they love you, reasons to love you ಏನಾದರೂ ಹುಡುಕ್ಬೋದು ನೀವು. ಸೊ ಅಲ್ಲಿ ಅಂದ್ರೆ ನೀವು ನೋಡ್ಕೊಳಕತ್ತಿದ್ರೆ ಯಾಕಪ್ಪ ಈ ವ್ಯಕ್ತಿ ನಮ್ಗೆ ಇಷ್ಟ ಇಷ್ಟ ಹಾಕಾದಾರ ಅಂತಂದ್ರೆ ಇಷ್ಟೆಲ್ಲ ಅವರಿಗೆ ಇಷ್ಟ ನಿಮ್ಮ ಕಂಡ್ರೆ. ಓಕೆ, ಸೊ ನಿಮಗೆ ಯಾಕೆ ಇಷ್ಟ ಅವ್ರೀಗ ಅಂತ ನೋಡ್ಬಿಡೋಣ. ಅಂದ್ರೆ ನಿಮ್ಗೊಂದು ಇಷ್ಟ ಇರ್ತದಲ್ಲ, ಸೊ ಇದು ಮ್ಯಾಚ್ ಆಗ್ಬೇಕಲ್ಲ ನಿಮಗಿದೆ. Eight of Pentacles, Ten of Cups, Queen of Wands, King of Pentacles, Seven of Wands, Six of Pentacles. ಅವರಿಂದ ಅವರಿದ್ರಂದ್ರೆ ನಿಮ್ಗೊಂದು ಸ್ಟೆಬಿಲಿಟಿ ಇರ್ತೈತಿ ಜೀವನದಾಗ, ಒಂದು ಕಿರಿಕಿರಿ ಇಲ್ಲ. ಹೋ, ನಾವು ಈ ವ್ಯಕ್ತಿ ನನ್ನ ಜೀವನದಾಗ ಅದಾರಂದ್ರೆ ನನ್ನ ಜೀವನ ಶಾಂತ ಐತಿ, ನನ್ನ ಜೀವನ ಇದು ಒಂದು ಸ್ಟೇಬಲ್ ಆಗೈತಿ ಅಂತ ಹೇಳ್ತೇವಲ್ಲ, ಹಂಗದ ಸ್ಥಿರತೆ ಐತಿ ನನ್ನ ಜೀವನದಾಗ ಅಂತಂದು. ಓಕೆ, ಅದು ನಿಮ್ಗೆ ಎಲ್ಲದಕ್ಕೂ ಆನ್ಸರ್ ಅನ್ನಿಸುತ್ತೆ ಅವ್ರು ನಿಮ್ಗೆ, ನಿಮ್ಮ ಜೀವನಕ್ಕೆ ಒಂದು ಎಲ್ಲದಕ್ಕೂ ಅವರು ಆನ್ಸರ್. ಅವ್ರು ಅದಾರಂದ್ರೆ ಒಂದು ಫ್ಯಾಮಿಲಿ ನಿಮಗಿದ್ದಂಗೆ.
ಇಲ್ಲಿ ಎಲ್ಲ ಥರದ ಒಂದು ಫ್ಯಾಮಿಲಿ ವೈಸು ನಿಮಗೆ ಸ್ಥಿರತೆ ಐತಿ, ಒಂದು ಫೈನಾನ್ಷಿಯಲೂ ಸ್ಥಿರತೆ ಐತಿ, ಒಂದು ಬಾಂಡಿಂಗ್ ಒಳಗೆ ಎಮೋಷನಲ್ ಇಲ್ಲಿ ಒಂದು ಸ್ಥಿರತೆ ಕಾಣ್ತೈತಿ. ಆಮೇಲೆ ಇಲ್ಲಿ ಹೆಂಗಂದ್ರೆ ಆ ವ್ಯಕ್ತಿ ನಿಮಗೆ ಭಾಳ ಈಕ್ವಲ್ ಆ್ಯಂಡ್ ನೀವೇನು ಅವ್ರಿಗೇನು ಪ್ರೀತಿ ಕೊಡ್ತೀರಿ, ಒಂದು ಕಾಳಜಿ ಕೊಡ್ತೀರಿ, ಅಥವಾ ಏನು ನೀವು ಅವ್ರಿಗೆ ಒಂದು ಜೊತೆ ಒಂದು ಅರ್ಥ ಮಾಡ್ಕೊಳೋದಿರ್ಬೋದು, ಎಲ್ಲನೂ ಇಲ್ಲಿ ಈಕ್ವಲ್ ಐತಿ. ನೀವು ಅವ್ರನ್ನ ಎಷ್ಟು ಅರ್ಥ ಮಾಡ್ಕೊಂಡಿರಿ, ಅವರು ನಿಮ್ಮನ್ನು ಅಷ್ಟು ಅರ್ಥ ಮಾಡ್ಕೊಂಡಾರ. ನೀವು ಅವ್ರ ಫ್ಯಾಮಿಲಿ ಅಂದ್ಕೊಂಡ್ರೆ ಅವರು ನಿಮಗೆ ಇಲ್ಲಿ ಫ್ಯಾಮಿಲಿ ಅಂದ್ಕೊಂಡಾರ. ಹಾಗಾಗಿ ನಿಮಗೆ ಆ ವ್ಯಕ್ತಿ ಅಂದ್ರೆ ನಿಮಗೆ ಇಷ್ಟ ಅವರು. ಓಕೆ, ಸೊ ಇಲ್ಲಿ ನೋಡ್ರಿ, you understand me. So ಅವ್ರು ನಿಮ್ಮನ್ನು ಭಾಳ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೀವು ಅಂದ್ಕೊಂಡಿರಲ್ಲ, ಸೊ ಹಾಗಾಗಿ ನಿಮಗೆ ಅವ್ರು ಇಷ್ಟ. ಓಕೆ, ಒಬ್ರಿಗೊಬ್ರು ನೀವು ಯಾಕೆ ಇಷ್ಟಪಡ್ತಿದ್ದೀರಿ ಅಂತ ನೋಡಿದ್ರೆ ನಿಮಗೂ ನೋಡ್ರಿ ನೀವು ಏನೇನು ಬಂದಾವ ಅಂತಂದು. ಇದು ರಿಸಲ್ಟ್ ಅದು ರೆಸನೇಟ್ ಆಕತಿ. ಸಿ, ನಾನು ಅಲ್ಲಿ ಹೇಳಿದೆ ನಿಮ್ಮ ಫಿಸಿಕ್ ಭಾಳ ಚೆನ್ನಾಗೈತೆ, ಇಲ್ಲಿ ಬಂತು. ಅವ್ರಿಗೆ ಅನಿಸ್ತತಿ ನೀವು ಹೆಂಗಾರ ಇರಿ, ನೀವು ಮೇಕಪ್ಪರ ಮಾಡ್ಕೊರಿ, ಮೇಕಪ್ ಮಾಡ್ಕೊಂತ ಇರ್ರಿ, ನೈಟಿ ಮ್ಯಾಗಾರ ಇರ್ರಿ, ಒಂದು ಲುಂಗಿ ಪಂಜಿ ಮ್ಯಾಗಾರ ಇರ್ರಿ, ಶಾರ್ಟ್ಸ್ ಮ್ಯಾಗಾರ ಇರ್ರಿ, ಅಂದ್ರೆ ಹುಡುಗ ಹುಡುಗಿಗೆ ಇಬ್ಬರಿಗೆ ಹೇಳ್ತೀನಿ, ನೀವು ಎಷ್ಟು ಮೆಸ್ಸಿ ಆಗಿರಿ, ನೀವು you are good looking ಅಂತ ಅವರಿಗೆ ಅನಿಸ್ತತಿ ನಿಮ್ಮ ವ್ಯಕ್ತಿಗೆ. ಹಾಗಾಗಿ ನಿಮಗೆ ಅವ್ರನ್ನ ನೀವು ಹೆಂಗೆ ಬೇಕಾದ್ರೆ ಹಂಗೆ ಇರ್ಬೋದು ನಿಮಗೆ. ಅಂದ್ರೆ ನಾ ಹಿಂಗೆ ಸಫಿಸ್ಟಿಕೇಟೆಡ್ ಆಗಿರಬೇಕು, ಅವ್ರ ಮುಂದೆ ಹಿಂಗೆ ಕುಂದಿರ್ಬೇಕು, ಹಿಂಗೆ ಅಂಥವೇನಿಲ್ಲ, ನೀವು ನೀವಾಗಿರ್ತೀರಿ. ಹಾಗಾಗಿ ಅವರು ನಿಮ್ಮ ತಲೆ ಒಳಗೆ ಏನು ಓಡ್ತಾ ಐತಿ, ನಿಮ್ಮ ಮನಸ್ಸೊಳಗೆ ಏನು ಓಡ್ತಾ ಐತಿ, ಅಥವಾ ನಿಮ್ಗೆ ಏನು ಫೀಲ್ ಆಗ್ತೈತಿ ಎಲ್ಲನೂ ಅವ್ರು ಗೆಸ್ ಮಾಡ್ತಾರೆ. ಹಾಗಾಗಿನೂ ನಿಮ್ಗೆ ಆ ವ್ಯಕ್ತಿ ಕಂಡ್ರೆ ಭಾಳನ ಇಷ್ಟ. ನೋಡಿರಿ, ಇವೆಲ್ಲ ನಿಮ್ಗೆ ಮ್ಯಾಚ್ ಆಗ್ತದ ಅಂದ್ರೆ ಕಮೆಂಟ್ ಒಳಗೆ ನನಗೆ ತಿಳಿಸ್ರಿ. ಇದು ಮ್ಯಾಚ್ ಆಗೈತೆ, ಅದು ಅವ್ರು ಯಾಕೆ ನಿಮ್ಮನ್ನ ಇಷ್ಟಪಡ್ತಾರಲ್ಲ ಅದು ಮ್ಯಾಚ್ ಆಗ್ಯದ. ನಿಮ್ಮ ವ್ಯಕ್ತಿಗೆ ಬೇರೆ ಚಾಯ್ಸಸ್ ಎಲ್ಲ ಇದ್ರೂ ಬಟ್ ನಿಮ್ಮನ್ನು ಚೂಸ್ ಮಾಡ್ಕೊಳಕ್ಕೆ ಇಷ್ಟಪಡ್ತಾರೆ. ನೀವು ಒಬ್ರು ಇರಬೇಕು, ಅವರಷ್ಟು ಪ್ರೀತಿ ನಿಮ್ಮನ್ನು ಯಾರೂ ಮಾಡಲ್ಲ ಅನಿಸ್ತೈತಿ. ಹಾಗಾಗಿ ನಿಮ್ಗೆ ಅವ್ರನ್ನ ಕಂಡ್ರೆ ಭಾಳ ಇಷ್ಟ, ಭಾಳ ಸಪೋರ್ಟ್ ಅದಾರ ನಿಮ್ಮ ಇಂಟ್ರೆಸ್ಟಿಗೆ, ಹಾಬೀಸಿಗೆ, ಅಥವಾ ನಿಮ್ಮ ಒಂದು ಉತ್ತರೋತ್ತರ ಅಭಿವೃದ್ಧಿಗೆ, ನೀವೊಂದು ಬೆಳೀಲಿ, ನೀವೊಂದು ಏನಾರು ಕಲೀಲಿ, ಅಂತ ಎಲ್ಲದಕ್ಕೂ ನಿಮ್ಗೆ ಸಪೋರ್ಟ್ ಅದಾರ. ಹಾಗಾಗಿ ನೀವು ಆ ವ್ಯಕ್ತಿ ಕಂಡ್ರೆ ನಿಮಗೆ ಭಾಳ ಆಸೆ. ಅವ್ರು ನಿಮ್ಗೆ ಅನಿಸ್ತೈತಿ ಅವ್ರದ್ದು ಒಂಥರ ಮ್ಯಾಜಿಕ್ ಹ್ಯಾಂಡ್ಸ್, ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಅಂತೀವಲ್ಲ, ಹಂಗೆ ಅವ್ರು ಮುಟ್ಟಿದ ಒಂದು ಹೀಲಿಂಗ್ ಆಕತಿ, ಅವ್ರಿದ್ರೆ ನನಗೊಂದು ಚಲೋ ಅನಿಸ್ತತಿ, ಹಿಂಗೆ ಅನಿಸ್ತೆ ಅಂತದ್ಲ ಅದು ಹಂಗೆ ಹಂಗೆ ಅದೇ ಹಂಗೆ ಅನಿಸ್ತೈತಿ ನಿಮಗೆ ಆ ವ್ಯಕ್ತಿ ಜೊತೆಗೆ. ಹಾಗಾಗಿ ನಿಮ್ಗೆ ಅವ್ರನ್ನ ಕಂಡ್ರೆ ನಿಮಗೆ ಭಾಳ ಇಷ್ಟ. ನಿಮಗೆ ಗೊತ್ತು ಆ ವ್ಯಕ್ತಿ ಯಾವಾಗಲೂ ನನ್ನ ಜೊತೆಗೆ ಇರ್ತಾರೆ, ಯಾವಾಗ ನನ್ನ ಏನೇ ಕಷ್ಟ ಸುಖ ಇದ್ರೆ ಅವ್ರು ಇರ್ತಾರೆ, ಒಂದು ಸ್ಟೆಬಿಲಿಟಿ ಅದನ್ನ ಹೇಳಿದ್ದು ನಾನು. ಹಾಗಾಗಿ ನಿಮ್ಗೆ ಭಾಳ ಇಷ್ಟ ಆ ವ್ಯಕ್ತಿ. ಬೇರೆಯವ್ರು ನಿಮ್ಮನ್ನು ಹೆಂಗಾರ ನೋಡಲಿ, ನಿಮಗೆ ಏನಾರ ಕಮೆಂಟ್ ಮಾಡಲಿ, ನೀವು ಹಿಂಗದಿ ಹಂಗದಿ ಏನು ಬೇಕಾದಂದ್ರೂ ನಿಮ್ಮ ಪರ್ಸನ್ ನಿಮಗೆ ಏನು ಮಾಡ್ತಾರಂದ್ರೆ ನಿಮ್ಮನ್ನು ಒಂದು ಒಳ್ಳೆ ಪರ್ಸನ್ ಗತೆ ನಿಮ್ಮನ್ನು ಫೀಲ್ ಮಾಡಿಸ್ತಾರೆ.
ನೀವು ಸ್ಪೆಷಲ್ಲಾಗಿ ಫೀಲ್ ಮಾಡಿಸ್ತಾರೆ, ಅದು ನಿಮಗೆ ಭಾಳ ಇಷ್ಟ. ಹಾಗಾಗಿ ನಿಮ್ಗೆ ನಿಮ್ಮ ವ್ಯಕ್ತಿ ಅಂದ್ರೆ ನಿಮಗೆ ಭಾಳ ಇಷ್ಟ. ಆಮೇಲೆ ಹಾನೆಸ್ಟಾಗಿ ಒಂದು ಒಪಿನಿಯನ್ಸ್ ಕೊಡ್ತಾರೆ ಅವ್ರು ನಿಮಗೆ. ನೀ ಹಿಂಗೆ ಮಾಡಿದಿ, ಹಿಂಗೆ ಮಾಡಬಾರ್ದಾಗಿತ್ತು, ಹಿಂಗೈತೆ ನೋಡಿ, ನೀವು ಚಂದ ಕಾಣಕತ್ತಿಲ್ಲ, ಚಂದ ಕಾಣಕತ್ತಿಲ್ಲ. ಅದು ಹಾನೆಸ್ಟ್ ಆಗಿರ್ತೈತಿ, ಪ್ರಾಮಾಣಿಕವಾಗಿರ್ತಾವೆ. ಅವ್ರು ಏನೇ ನಿಮ್ಗೆ ಹೇಳಿದ್ರೆ, ಕಮೆಂಟ್ಸ್ ಮಾಡಿದ್ರೆ ಅದು ಪ್ರಾಮಾಣಿಕವಾಗಿರ್ತಾವೆ. ಆ ಒಪಿನಿಯನ್ಸ್ ಇರ್ತಾವಲ್ಲ, ಕಮೆಂಟ್ಸ್ ಅನ್ನೋದಕ್ಕಿಂತ ಒಪಿನಿಯನ್ಸ್, ಹಾಗಾಗಿ ನಿಮ್ಗೆ ಭಾಳ ಇಷ್ಟ ಆ ವ್ಯಕ್ತಿ. ಸೊ ಇಲ್ಲಿ ಏನೈತೆ ಅಂದ್ರೆ ಒಬ್ರಿಗೊಬ್ರು ಭಾಳ ಅಂಡರ್ಸ್ಟ್ಯಾಂಡಿಂಗ್ ಅದ ರೀ, ಭಾಳ ಚೆನ್ನಾಗೈತಿದೆ. ಓಕೆ, ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಗೆ ಯಾಕೆ ಇಷ್ಟ, ಆಮೇಲೆ ನಿಮಗೂ ಯಾಕೆ ಇಷ್ಟ, ಅವ್ರಿಗೂ ನೀವು ಯಾಕೆ ಇಷ್ಟ. ಸೊ ಇಲ್ಲಿ ರೀಸನ್ಸನ್ನು ತಿಳ್ಕೊಂಡ್ರೆ ಇದನ್ನು ಮತ್ತೆ ಮುಂದೆ ಡೆವಲಪ್ ಮಾಡ್ಕೊತ ಹೋಗ್ರಿ. ಇಲ್ಲಿ ಯಾವುದೋ ನೆಗೆಟಿವಿಟಿ ಅಂತ ಬರಲಿಲ್ಲ ಇಲ್ಲಿ ಯಾಕೆ ಇಷ್ಟ ಇದು ಅಂತಂದು. ಸೊ ಫಿಸಿಕ್ ಬಗ್ಗೆ ಭಾಳ ಒಂದು ಸ್ವಲ್ಪ ಇಲ್ಲೇ ನಿಮ್ಮ ಬಗ್ಗೆ ಅವರು ಕನ್ಸರ್ನ್ ಭಾಳ ಅದಾರ, ನಿಮ್ಮ ಫಿಸಿಕ್ಕಿಗೆ ಭಾಳ ಇಷ್ಟಪಡ್ತಾರೆ ಅನ್ನೋದಿಲ್ಲ ನಮಗೆ ಗೊತ್ತಾಗ್ತಾ ಐತಿ. ಸೊ ನೀವಂದ್ರೆ ಯಾಕೆ ಇಷ್ಟ ನಿಮ್ಮ ವ್ಯಕ್ತಿಗೆ ಅಂತಂದು ರೊಮ್ಯಾನ್ಸ್ ಒರಾಕಲ್ನಿಂದನೂ ಒಂದ್ಸಲ ನೋಡ್ಬಿಡೋಣ, ಅವ್ರ ಭಾವನೆಗಳೊಳಗೆ ಏನೈತಿ, ನೀವಂದ್ರೆ ಯಾಕೆ ಇಷ್ಟ ನಿಮ್ಮ ವ್ಯಕ್ತಿಗಷ್ಟ ಅದಷ್ಟ ನೋಡೋಣ ಅಂತ. ಆಮೇಲೆ ಗೈಡೆನ್ಸ್ ನೋಡೋಣ ಅಂತ. ಗೈಡೆನ್ಸ್ ಯಾಕಂದ್ರೆ ನಿಮ್ಮ ನನ್ನ ವ್ಯೂವರ್ಸಿಗೆ ಅದು ಗೈಡೆನ್ಸ್. ನಿಮ್ಮ ಜೀವನದಾಗ ಏನೇ ಪ್ರಾಬ್ಲಮ್ ಇರಲಿ, ಏನೇ ಇರಲಿ, ಎಂಥದ್ದಿರಲಿ, ಅದು ನಿಮ್ಗೆ ಜೀವನಕ್ಕೆ ಒಂದು ಗೈಡೆನ್ಸ್ ಆಕತಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು, ಕಮೆಂಟ್ ಮಾಡಿಕೊಂಡು ಎನರ್ಜಿನ ಎಕ್ಸ್ಚೇಂಜನ್ನು ಮಾಡಿಕೊಳ್ಳಿರಿ. Separation, pay attention red flags. ಇದು ಲಾಸ್ಟ್ ಕಾರ್ಡ್, ನಾಲ್ಕು ಕಾರ್ಡ್ ತೊಗೊತೀನಿ. ಸೋಲ್ಮೇಟ್. ಸಪ್ರೇಷನ್ ಒಳಗೆ ಇರಕ್ಕೆ ಅಲ್ಲಿ ಹೇಳಿದೆ, ಅವ್ರಿಗೆ ಒಬ್ಬರೇ ಇರೋಕ್ಕಾಗಲ್ಲ, ನೀವು ಜೊತೆಗೆ ಬೇಕೇ ಬೇಕು, ಒಬ್ಬರೇ ಮಕ್ಕೊಳಕ್ಕಾಗಲ್ಲ ಅಂತಲೇ ಹೇಳಿದೆ ಅಲ್ಲೇ. ಓಕೆ, ಅದನ್ನು ನೀವು ಯಾವ ರೀತಿ ತೊಗೊತೀರೋ ಆ ರೀತಿ ತೊಗೋಬೋದು ನಿಮ್ಮ ನಿಮ್ಮ ಇದಕ್ಕೆ ರೆಸ್ಪೆಕ್ಟಿಗೆ. ಇಲ್ಲಿ ಬಂದಿದ್ದು ನಾ ಹೇಳ್ತದನ್ನ ಅಷ್ಟೆ. ಸೊ ಸಪ್ರೇಷನ್ ಇಲ್ಲೇ ಸಪ್ರೇಷನ್ ಒಳಗೆ ಅದಿರ ಅನಿಸತಿ, ಹಾಗಾಗಿನೂ ಅದನ್ನು ಅವರಿಗೆ ತಡ್ಕೊಳೋದು ಆಗವಲ್ದು, ಅಥವಾ ನೀವು ಬೇಕೇ ಬೇಕು ಅನ್ನಿಸ್ತಿರ್ಬೇಕು. ಹಾಗಾಗಿನೂ ನೀವು ಜೊತೆಗಿದ್ದಾಗ ಏನು ಮೂಮೆಂಟ್ಸ್ ಕಳೀತೀರಿ, ನೀವು ಜೊತೆಗಿದ್ದಾಗ ಅದು ಬಾಂಡಿಂಗ್ ಹೆಂಗಿರ್ತದಲ್ಲ, ಅದನ್ನು ಇಲ್ಲೇ ಮಿಸ್ ಮಾಡ್ಕೊಂಡದಾರ ನಿಮ್ಮ ವ್ಯಕ್ತಿ. ಸೊ ಇಲ್ಲೇ ಕೆಲವೊಂದು ವಿಷಯಗಳು, ಬ್ಯಾಡಾಗಿದ್ದ ವಿಷಯಗಳು ನಿಮ್ಮಿಬ್ಬರ ಮಧ್ಯೆ ಅದಾವು. ರೆಡ್ ಫ್ಲಾಗ್ಸ್ ಅಂತ ಹೇಳ್ತೀವಲ್ಲ, ಅದು ಕಾಷನ್ ತೊಗೊಳಂಥವು ಕೆಲವೊಂದು ವಿಷಯಗಳು ಅದಾವು. ಅದನ್ನು ಮೋಸ್ಟ್ಲಿ ನೀವು ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀರಿ ಅನಿಸುತ್ತೆ ಇಬ್ಬರು ಒಬ್ರಿಗೊಬ್ರು. ಹಾಗಾಗಿ ನಿಮ್ಮನ್ನು ಕಂಡ್ರೆ ಭಾಳ ಇಷ್ಟಪಡ್ತಿದಾರೆ ಅವರು. ಅವ್ರ ಕಡೆ ಕೆಲವೊಂದು ರೆಡ್ ಫ್ಲಾಗ್ಸ್ ಇದ್ವು ಅಂದ್ರೆ ಅವ್ರ ಕಡೆಯಿಂದ ಕೆಲವೊಂದು ಬ್ಯಾಡಾಗಿದ್ದ ವಿಷಯಗಳು ಸ್ವಲ್ಪ ಕಿರಿಕಿರಿ ಅನಿಸ್ತಿರ್ಬೋದು, ಈ ವ್ಯಕ್ತಿ ಒಂದೊಂದ್ಸಲ ಹಿಂಗೆ ಮಾಡ್ತಾರಲ್ಪ ಅನ್ನಿಸ್ಬೋದು. ಬಟ್ ಅದನ್ನು ನೀವು ಹ್ಯಾಂಡಲ್ ಚೆನ್ನಾಗಿ ಮಾಡ್ತೀರಿ. ಓಕೆ, ಹಾಗಾಗಿ ನೀವಂದ್ರೆ ಭಾಳ ಇಷ್ಟ.
ಕೆಲವೊಂದು ವಿಷಯಗಳದಾವಲ್ಲ, ಅದ್ರ ಅವನ್ನ ಚೇಂಜ್ ಮಾಡೋಕೆ ಬರಂಗಿಲ್ಲ ನಮ್ಗೆ, ಚೇಂಜ್ ಮಾಡೋಕೆ ಬರಂಗಿಲ್ಲ. ಆಮೇಲೆ ಅವನ್ನ ಏನು ನಾವು ಆ ಸಿಚುವೇಶನ್ನ ಬದಲಿ ಮಾಡೋಕ್ಕಾಗಲ್ಲ. ಅಂಥವಾಗ ಏನು ಮಾಡ್ತೀರಂದ್ರೆ ನೀವು ಅವನ್ನ ನೀವು let go ಮಾಡೋದು ಕಲ್ತೀರಿ. ನಿಮಗೆ ಗೊತ್ತು ಇದು ಹ್ಯಾಂಡಲ್, ಇದನ್ನ ಯಾಕೋ ಈ ಪರಿಸ್ಥಿತಿ ಯಾಕೋ ಕೈ ಬಿಟ್ಟು ಹೋಗ್ತಾ ಐತಿ, ಯಾಕೋ ಭಾಳ ಕಿರಿಕಿರಿ ಹೋಗತಿ, ಒಂದು ಜಗಳಕ್ಕೆ ಹೋಗ್ಬೋದು, ಕೋಪಕ್ಕೆ ಹೋಗ್ಬೋದು, ವಿಕೋಪಕ್ಕೆ ಹೋಗ್ಬೋದು ಅಂತ ನಾವು ಅಂದ್ಕೊಂಡಾಗ ನೀವೇನು ಮಾಡ್ತೀರಂದ್ರೆ ಅದನ್ನ ಅಲ್ಲಿಗೆ ಸುಮ್ಮನೆ ಬಿಟ್ಬಿಡ್ತೀರಿ. ಬಿಟ್ಬಿಡ್ತೀರಂದ್ರೆ ಸೆನ್ಸ್ ಓಕೆ ಸರಿ, ಅದು ಏನಾಕತ್ತ ಮುಂದೆ ಆಗೋಣ, ತಾನಾಗಿ ತಾನಾಗಿ ಅವರಾಗಿ ಹೇಳಲ್ಲ, ತಾನಾಗಿ ಒಂದಿನ ಗೊತ್ತಾಗೇ ಆಕತಿ. ಅದು ನ್ಯಾಚುರಲಾಗಿ ಅನ್ಫೋಲ್ಡ್ ಆಗಕ್ಕೆ ನೀವು ಟೈಮ್ ಕೊಡ್ತೀರಿ. ಅಂದ್ರೆ ಅರ್ಥ ಏನಂದ್ರೆ ಈ ರಿಲೇಷನ್ಶಿಪ್ಪಿಗೆ ನೀವು ಭಾಳ ವ್ಯಾಲ್ಯೂ ಕೊಡ್ತೀರಿ. ಯಾರು ನಮಗೆ ರಿಲೇಷನ್ಶಿಪ್ ಒಳಗೆ ಒಬ್ರು ಸಾರಿ ಕೇಳ್ತದಾರ, ತಪ್ಪು ಇಲ್ದಂಗೆ, ಅವ್ರದ್ದು ಏನೂ ಇಲ್ದಂಗೆ, ಅದೆಲ್ಲ ಕರೆಕ್ಟ್ ಇರ್ತಾರೆ ಅವರು, ಆದರೂ ಸಾರಿ ಕೇಳ್ತಾರೆ, ಯಾರು ತಗ್ಗಿ ಬಗ್ಗಿ ಹೋಗ್ತಿರ್ತಾರಂದ್ರೆ they value this relationship. ಅವ್ರು ತಪ್ಪು ಮಾಡ್ಯಾರಂತಲ್ಲ ಅಥವಾ ಅವ್ರು ವೀಕ್ ಅದಾರಂತಲ್ಲ, that is their strength. ಆ ಸ್ಟ್ರೆಂತ್ ನಿಮ್ಮಲ್ಲಿ ಇವರು ಕಾಣ್ತಿದಾರೆ. ಹಾಗಾಗಿ ನಿಮ್ಗೆ ನಿಮ್ಮನ್ನು ಕಂಡ್ರೆ ನಿಮ್ಗೆ ಭಾಳ ಇಷ್ಟ. ಬ್ಯೂಟಿಫುಲ್ ಅಂದ್ರೆ ಬ್ಯೂಟಿಫುಲ್ ಅಂದ್ರೆ ಅವರಿಗೆ ನಿಮ್ಮ ಸೋಲ್ಮೇಟ್ ಅಂತ ಅವ್ರಿಗೆ ಅನಿಸ್ತದೆ. ಯಾಕಂದ್ರೆ ನೀವು ಅವ್ರ ಜೀವನಕ್ಕೆ ಹೋದ್ಮೇಲೆ ಅವ್ರ ಜೀವನದಾಗ ಭಾಳ ಬದಲಾವಣೆಗಳಾಗ್ಯಾವ. ಸೋಲ್ ಲೆವೆಲ್ನಾಗ ಜೀವನದೊಳಗೆ ಭಾಳ ಪಾಠ ಕಲ್ತ್ರವ್ರು. ಸೋಲ್ ಲೆವೆಲ್ ಒಳಗೆ, ಸೋಲ್ ಲೆವೆಲ್ ಆತ್ಮದ ಲೆವೆಲ್ಲಿಗೆ, ಸುಮ್ಮನೆ ಸೂಪರ್ಫಿಷಿಯಲ್ ಅಲ್ಲ. ಬರೀ ಡ್ರೆಸ್ ಚೇಂಜ್ ಮಾಡ್ಕೋ, ನೀ ಹಿಂಗೆ ಡ್ರೆಸ್ ಹಾಕ್ಕೊಂತಿದ್ದಿ ಹಿಂಗೆ ಡ್ರೆಸ್ ಹಾಕೋ, ಇದನ್ನು ತಿಂತಿದ್ದಿ ಇದು ತಿನ್ನು ಹಾಕೋ, ಮೇಕಪ್ ಮಾಡ್ಕೋ, ಇವೆಲ್ಲವೂ ಜಸ್ಟ್ ಮ್ಯಾಗಿನ ಸೂಪರ್ಫಿಷಿಯಲ್ ಅವು. ಸೋಲ್ ಲೆವೆಲ್ ಆತ್ಮದಿಂದ ಅವರು ಚೇಂಜ್ ಆಗುವಂಥ ನಿಮ್ಮ ಪರಿಸ್ಥಿತಿಗಳು ಇಲ್ಲ ಅಥವಾ ಬಂದಮೇಲೆ ಅವ್ರ ಜೀವನದಾಗ ಭಾಳ ಒಳ್ಳೇದಾಗೈತಿ. ಸೊ ಹಾಗಾಗಿ you are the soulmate for that person. ನೀವು ಜೊತೆಗದಿರೋ ಬಿಟ್ಟಿರಲ್ಲ, ಬಟ್ ಅವ್ರ ಜೀವನದಾಗ ಒಂಥರ ಬದಲಾವಣೆ ಆಗ್ಯಾವು, ಒಳ್ಳೇದಾಗೈತೆ ಅವ್ರಿಗೆ. ಕೆಲವೊಂದು ಸಲ ನಾವು ಒಳ್ಳೇದಿಲ್ಲ, ನಾವು ಜೊತೆಗಿಲ್ರಿ, ಸಪ್ರೇಟ್ ಅದಾರ್ರಿ, ನಮ್ಮ ಮಾತಾಡ್ಸಲ್ರಿ, ಹಂಗಾಗ್ಯಾರ್ರಿ ಹಿಂಗಾಗ್ಯಾರಿ, ಏನೇ ಅಂದ್ರೂ but they feel all this. ಅವ್ರು ನಿಮ್ಮ ಮೇಲೆ ಇವೆಲ್ಲ ಫೀಲಿಂಗ್ಸ್ ಅದೇ ಅದಾವೆ. ಅದನ್ನು ಹೇಳ್ಕೊಂಡಾರ ಬಿಟ್ಟಾರ ಅದೊಂದು ಸಲ ಟೈಮಿಂಗ್ ಅದ, ಹೌದಾ? ಇಲ್ಲ ಯಾಕಂದ್ರೆ ನೀವು ಕಾಯ್ತಿದ್ದೀರ ಅನ್ಸತ್ತೀನಿ. ಸೊ ನಿಮಗೆ ಗೈಡೆನ್ಸ್ ಒಂದ್ಸಲ ತೆಗೆದು ಬಿಡ್ತಾನೆ ಇಲ್ಲ ಏಂಜಲ್ಸ್ ಕಡೆಯಿಂದ ನಿಮಗೆ ಗೈಡೆನ್ಸ್ ಏನು ಬರ್ತೈತೆ ಅಂತ ನೋಡ್ಬಿಡೋಣ. ಸೊ ಇಲ್ಲಿವರೆಗೂ ನನ್ನ ವಿಡಿಯೋ ಜೊತೆಗೆ ಅಥವಾ ನನ್ನ ರೀಡಿಂಗ್ ಜೊತೆಗೆ ನನ್ನ ಜೊತೆ ಜೊತೆಗೆ ಇದ್ರಿ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಸೋಲ್ಮೇಟ್ ಅಂತ ನೀವಿಲ್ಲೇ ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೋಬೋದು, let go control ಇಶ್ಯೂಸನ್ನು ಮಾಡ್ಕೋಬೋದು. ಓಕೆ, ಇವೆರಡನ್ನಲ್ಲೇ ಮಾಡ್ಕೋಬೋದು. ಅಂದರೆ ನಮ್ಮ ಕೈಯಿಂದ ಆಗ್ಲಾರ್ದು, ನಮ್ಮ ಕೈ ಮೀರಿರ್ತಾವಲ್ಲ, ಅವನ್ನ ನಾವೇನು ಮಾಡ್ಬೇಕಂದ್ರೆ ಬಿಟ್ಟು ಬಿಡಬೇಕು. ತಾನಾಗಿ ತಾನಾಗಿ ಏನಾಕತ್ತ ಅನ್ಫೋಲ್ಡ್ ಆಕವು. ಸೊ ಎರಡ ಕಾರ್ಡ್ ಇವತ್ತು.
Receptivity and focus intentions. ನಿಮ್ಮನ್ನು ನೀವು ಅಲೋ ಮಾಡ್ಕೊಳ್ರಿ, ರಿಸೀವ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿರಿ. ದೇವ್ರು ಏನೋ ಒಂದು ಕೊಡ್ತಿರ್ತಾನೆ, ಯೂನಿವರ್ಸಿಗೆಲ್ಲ ಕೇಳ್ಕೊತಿರ್ತೀರಿ, but you are not ready to receive it. Negativity ನೀವು ಅದ್ರ ನಿಮಗೆ ನೀವು ಒಂದು ಬ್ಯಾರಿಯರ್ ಹಾಕ್ಕೊಂತೀರಿ. ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಇಂಟ್ಯೂಷನ್ ಪವರ್ ಜಾಸ್ತಿ ಮಾಡ್ಕೊಳ್ರಿ, ನಿಮ್ಮ ಎನರ್ಜಿ ಲೆವೆಲ್ ಜಾಸ್ತಿ ಮಾಡ್ಕೊಳ್ರಿ ಅಂತ ಇಲ್ಲಿ ರಿಸೆಪ್ಟಿವಿಟಿ ಬಂದೈತಿ. ಇಲ್ಲಿ ನಿಮ್ಮ ಏನೇ ಇಂಟೆನ್ಷನ್ ಇರಲಿ, ನಿಮ್ದು ಏನು ಥಾಟ್ಸ್ ಇರಲಿ, ನಿಮ್ಮ ಫೀಲಿಂಗ್ಸ್ ಇರಲಿ, ಆ್ಯಕ್ಷನ್ಸ್ ಇರಲಿ, ಅದು ಕರೆಕ್ಟಾಗಿ ಇರಲಿ, ಫೋಕಸ್ಡಾಗಿರಲಿ. ಬಿಲ್ಲು ಬಾಣ ಹೊಡ್ಯಾರ ಅರ್ಜುನ, ಇದಕ್ಕೆ ಅದು ಮೀನಿನ ಕಣ್ಣಿಗೆ ಬಾಣ ಹೊಡೀರಿ ಅಂತಂದಾಗ ಮೀನು ಅದ್ರದ್ದು ತಿರುಗ್ತಿತ್ತಂತದು ಗಾಲಿಗೆ. ಅವನಿಗೆ ಏನೂ ಕಾಣಲಿಲ್ಲ, ಗಾಲಿಗೆ ಅದು ತಿರುಗ್ತಿರೋ ವೀಲ್ ಕಾಣಲಿಲ್ಲ, ಮೀನು ಕಾಣಲಿಲ್ಲ. ಅವನಿಗೆ ಕಂಡಿದ್ದು ಓನ್ಲಿ ಅದು ಕಣ್ಣು ಅಷ್ಟೆ. ಅದರ ಫೋಕಸ್ ಎಲ್ಲಿತ್ತು ಅವನಿಗೆ? ಅವ್ನು ಬರೀ ಕಣ್ಣು ಅಷ್ಟೇ ನೋಡ್ತಿದ್ದ ಪ್ರತಿಬಿಂಬ ಒಳಗೆ ಮತ್ತೆ. ಹಂಗೆ ನಿಮ್ಮದು ಫೋಕಸ್, ಫೀಲಿಂಗ್ಸು ಎಲ್ಲನೂ ಒಂದು ಸ್ಟೇಬಲ್ ಆಗಿರಲಿ. ಒಂದೊಂದು ಸಲ ಒಂದೊಂದು ಸಲ ಅನ್ಕೋಬೇಡ್ರಿ. ಒಂದು ಸಲ ಹೋ ಈ ವ್ಯಕ್ತಿ ಬೇಕು ನನಗೆ ಅನ್ನೋದು, ಒಂದೊಂದು ಸಲ ಏನಾದಾಗ ಏ ಬೇಕು ಬೇಕನ್ನ ಬ್ಯಾಡ, ಇವ್ರು ನನಗೆ ಹೋಗೋಕೆ ಇಷ್ಟ ಇಲ್ಲ, ಇವ್ರ ಜೊತೆಗಿದ್ರೇನು ಬಿಟ್ರೇನು. ಫೀಲಿಂಗ್ಸ್ ನಮ್ಮ ಫ್ಲಕ್ಚುಯೇಟ್ ಆಕವು. ಒಂದೊಂದು ಸಲ ಒಂದೊಂದು ಸಲ ಅನ್ಕೊಂತೇವೆ ನಾವು, ಒಂದೊಂದು ಸಲ ಒಂದೊಂದು ಥರ ಫೀಲಿಂಗ್ ಬರ್ತಾವೆ ನಮ್ಗೆ. ಒಂದು ಸಲ ಬೇಕು ಅನ್ನಿಸ್ತತಿ, ಬ್ಯಾಡ ಅನ್ನಿಸ್ತತಿ. ಸೊ ಹಾಗಿದ್ದಾಗ ನಿಮ್ಗಿಲ್ಲೇ ನಿಮ್ಮ ಇಂಟೆನ್ಷನ್ಸ್ ಫುಲ್ಫಿಲ್ ಆಗಲ್ಲ. ಸೊ ಅದನ್ನ ಹೇಳ್ತಿದಾರೆ ಇಲ್ಲಿ ನಿಮಗೆ. ನಿಮ್ದು ಏನು ಇಂಟೆನ್ಷನ್ಸ್ ಅದಾವೆ, ನಿಮ್ಮ ಜೀವನದಾಗ ಏನು ಬೇಕು ಏನು ಬೇಡ ಎಲ್ಲ ಗೊತ್ತು ಗುರಿಗಳನ್ನು ನೀವು ಒಂದು ಕರೆಕ್ಟಾಗಿ ಇಂಟೆನ್ಷನ್ ಸೆಟ್ ಮಾಡ್ಕೊಳ್ರಿ ಅಂತ ನಿಮ್ಗೆ ಇಲ್ಲಿ ಬಂದಿರೋದು. Okay, so this is a reading for today. Thank you for being with me. Awaken Tarot with Nikita. ಇಲ್ಲಿ ದಿನಾನು tarot Kannada ಒಳಗೆ ನಿಮಗೆ ಸಿಗ್ತದೆ, ಡೈಲಿ kannada tarot. ಓಕೆ, ನಿಮಗೆ ಏನು ನೋಡ್ರಲ್ಲ ಗೈಡೆನ್ಸ್, ಯಾವ್ಯಾವ ರೀತಿ ಗೈಡೆನ್ಸ್ ಸಿಗ್ತದಾವೆ, ನಿಮ್ಮ ಮೆಸೇಜಸ್ ಸಿಗ್ತದಾವೆ, ನಿಮ್ಮ ಒಂದು ರಿಲೇಷನ್ಶಿಪ್ಪಿಗೂ ಗೈಡೆನ್ಸ್ ಸಿಗ್ತೈತಿ, ನಿಮ್ಮ ಪರ್ಸ್ನಲ್ ಒಂದು ಎನ್ಹಾನ್ಸ್ಮೆಂಟಿಗೂ, ನಿಮ್ಮ ಪರ್ಸ್ನಲ್ ನೀವು ಚೆನ್ನಾಗಿ ಆಗೋಕ್ಕೂ ನಿಮಗೆ ರೀಡಿಂಗ್ಸ್ ಇದು ಗೈಡೆನ್ಸ್ ಸಿಗ್ತೈತಿ. ಸೊ ಎಲ್ಲನೂ ತಿಳ್ಕೊಳ್ರಿ, ಅಪ್ಗ್ರೇಡ್ ಮಾಡ್ಕೊಳ್ರಿ ನ್ಯೂಮ್ರಾಲಜಿ ಅನಾಲಿಸಿಸ್ಸಿಗೆ. ಜೀವನದಾಗ ಎಲ್ಲೇ ಏನೋ ಸ್ಟಕ್ ಆಗಿದ್ರು ಯಾಕೆ ಹಿಂಗೆ ಆಗ್ತೈತಿ, ನಾ ಇದಕ್ಕೆ ಏನು ರೆಮಿಡಿ ಮಾಡ್ಕೋಬೇಕು, ನೀವು ಎಲ್ಲ ಕಡೆ ಎಲ್ಲ ಮುಗಿಸಿದ್ರು ನಿಮ್ಗೆ ಇಲ್ಲಿ ಆನ್ಸರ್ ಸಿಗ್ತೈತಿ. ಸಿಂಪಲ್ ಸಿಂಪಲ್ ರೆಮಿಡೀಸ್ ಇರ್ತಾವೆ, ಮಾಡಿಕೊಂಡು ನೀವು ಜೀವನನ ಸರಿ ಮಾಡಿಕೊಂಡು ಇರೋದು ಒಂದು ಜೀವನ ಚೆನ್ನಾಗಿರೋಕೆ ನೋಡ್ಕೊಳ್ರಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮ ಭೇಟಿ ಹಾಕೋಣ. ಅಲ್ಲಿವರೆಗೂ take care of yourself and be happy always. Thank you. Thank you.